ನಮಸ್ಕಾರ ವೀಕ್ಷಕರೇ, ನೀವು ಹಿಡಿದಿರುವ ಈ ಚಿಕ್ಕ ಮೊಬೈಲ್ ನಿಮ್ಮ ಮೆದುಳನ್ನು ನಿಧಾನವಾಗಿ ಬದಲಾಯಿಸುತ್ತದೆ ಎಂದು ಹೇಳಿದರೆ ನೀವು ನಂಬ್ತೀರಾ? ಖಂಡಿತವಾಗಿಯೂ ಇದೇ ಸತ್ಯ. ನೀವು ಕ್ಲಿಕ್ ಮಾಡುವಂತಹ ಪ್ರತಿಯೊಂದು ಲಿಂಕ್, ಪ್ರತಿಯೊಂದು ನೋಟಿಫಿಕೇಶನ್ ಎಲ್ಲವೂ ಆಕಸ್ಮಿಕವಲ್ಲ. ಅವು ನಿಮ್ಮನ್ನು ಬಲೆಗೆ ಸೆಳೆಯಲು ವಿನ್ಯಾಸಗೊಳಿಸಲಾಗಿದೆ. ಈಗ ನೀವು ಈ ವಿಡಿಯೋವನ್ನು ಮೊಬೈಲ್ನಲ್ಲಿ ನೋಡುತ್ತಿದ್ದರೆ ಗಮನವಿಟ್ಟು ಕೇಳಿ, ಏಕೆಂದರೆ ಮುಂದಿನ ಕೆಲವು ನಿಮಿಷಗಳು ನಿಮ್ಮ ಜೀವನದ ದೃಷ್ಟಿಕೋನವನ್ನೇ ಬದಲಾಯಿಸುತ್ತವೆ. ನಾವು ಅದನ್ನು ಯಾವಾಗ ಪ್ರಾರಂಭಿಸುತ್ತೇವೆ ಎಂಬುದೇ ಗೊತ್ತಾಗುವುದಿಲ್ಲ. ಒಂದು ನೋಟಿಫಿಕೇಶನ್, ಒಂದು ಉತ್ತರ, ಒಂದು ಸ್ಕ್ರೋಲ್ ಅಷ್ಟೇ ಸಾಕು. ನಮ್ಮ ಮೆದುಳು ಡೋಪಮೈನ್ ಎಂಬ ಸಂತೋಷದ ರಸಾಯನವನ್ನು ಬಿಡುಗಡೆ ಮಾಡುತ್ತದೆ. ಹೆಚ್ಚು ಸ್ಕ್ರೋಲ್ ಮಾಡಿದಷ್ಟು ಹೆಚ್ಚು ಡೋಪಮೈನ್ ಬಿಡುಗಡೆಯಾಗುತ್ತದೆ. ಇವು ಮಾದಕ ವಸ್ತುಗಳಂತೆ ಕೆಲಸ ಮಾಡುತ್ತದೆ. ಆದರೆ ಅತ್ಯಂತ ಭಯಾನಕ ಭಾಗವೆಂದರೆ ಅದು ನಿಮಗೆ ಗೊತ್ತಾಗುವುದೇ ಇಲ್ಲ. ನಿಮ್ಮ ಮೆದುಳನ್ನು ನಿಧಾನವಾಗಿ ಪುನರ್ ಪ್ರೋಗ್ರಾಮ್ ಮಾಡಲಾಗುತ್ತದೆ. ನಿಮ್ಮ ಫೋನ್ ಇಲ್ಲದೆ ನೀವು ಬೇಸರ ಪಡುತ್ತೀರಿ, ಬ್ಯಾಟರಿ ಕಡಿಮೆಯಾಗುತ್ತಿದ್ದರೆ ಆತಂಕ ಪಡುತ್ತೀರಿ, ನೆಟ್ವರ್ಕ್ ಇಲ್ಲದಿದ್ದರೆ ಕೋಪಗೊಳ್ಳುತ್ತೀರಿ. ಇದು ಸಹಜವಲ್ಲ. ಇದು ಮೊಬೈಲ್ನಿಂದ ನಿಮ್ಮ ಮೆದುಳು ಆ ರೀತಿಯಾಗಿ ವಿನ್ಯಾಸಗೊಳಿಸಲ್ಪಟ್ಟಿರುತ್ತದೆ. ಮೊಬೈಲ್ನ ಅತಿಯಾದ ಬಳಕೆಯಿಂದ ನಮ್ಮ ಮೆದುಳಿನ ಗ್ರೇ ಮ್ಯಾಟರ್ ಕಡಿಮೆಯಾಗುತ್ತಿದೆ. ಅದೇ ಭಾಗವು ಮನಸ್ಸಿನ ಏಕಾಗ್ರತೆ, ಭಾವನೆ ಮತ್ತು ಸ್ಮರಣೆಯನ್ನು ನಿಯಂತ್ರಿಸುತ್ತದೆ. ನೀವು ಮಲ್ಟಿಟಾಸ್ಕಿಂಗ್ ಮಾಡುತ್ತಿದ್ದೀರಾ ಎಂದು ಭಾವಿಸಿರುತ್ತೀರಿ, ಆದರೆ ನಿಜವಾಗಿ ನಿಮ್ಮ ಗಮನವು ಸೆಕೆಂಡಿಗೊಂದು ಸ್ಥಳ ಬದಲಾಯಿಸುತ್ತದೆ. ಹೀಗಾಗಿ ಏನು ಮಾಡುತ್ತಿದ್ದೀರೋ ಅದನ್ನೇ ಮರೆತು ಬಿಡುತ್ತೀರಿ. ಮತ್ತು ರಾತ್ರಿ ನಿದ್ರೆಗೆ ಹೋಗುವಾಗ ಆ ನೀಲಿ ಬೆಳಕು ನಿಮ್ಮ ಮೆದುಳಿಗೆ ಇನ್ನೂ ಹಗಲು ಎಂದು ತಿಳಿಸುತ್ತದೆ. ಇದರಿಂದ ನಿದ್ರಾಹೀನತೆ, ಕಣ್ಣು ನೋವು, ಮೆದುಳಿನ ದಣಿವು ಉಂಟಾಗುತ್ತದೆ. ರಾತ್ರಿ 2 ಗಂಟೆಗೆ ಎದ್ದು ನೀವು ಫೋನ್ ತೆಗೆಯುತ್ತೀರಿ. ಅದರಲ್ಲಿ ನಿಮ್ಮ ಕಣ್ಣುಗಳ ಕಾಂತಿ ಪ್ರತಿಫಲನೆಯಾಗುತ್ತದೆ. ನೀವು ನಿದ್ರಾಹೀನ, ದಣಿದ, ಖಾಲಿ ಮುಖದವರೆಂದು ನಿಮ್ಮ ಫೋನ್ ನಿಮಗೆ ತೋರಿಸುತ್ತದೆ. ಕೆಲವರು ಫ್ಯಾಂಟಮ್ ವೈಬ್ರೇಷನ್ ಅನುಭವಿಸುತ್ತಾರೆ, ಅಂದರೆ ಫೋನ್ ಕಂಪಿಸಿದಂತೆ ಭಾಸವಾಗುತ್ತದೆ, ಆದರೆ ಅದು ನಿಜವಾಗಿರುವುದಿಲ್ಲ. ಬದಲಿಗೆ ನಿಮ್ಮೊಳಗೆ ಅಡಗಿದೆ. ನೀವು ಎಂದಾದರೂ ಯೋಚಿಸಿದ್ದೀರಾ ನಿಮ್ಮ ಫೋನ್ ನಿಮ್ಮ ಮನಸ್ಸಿನ ವಿಚಾರವನ್ನು ಹೇಗೆ ಗೊತ್ತುಪಡಿಸುತ್ತದೆ ಎಂದು? ನೀವು ಪಿಜ್ಜಾ ಬಗ್ಗೆ ಮಾತನಾಡುತ್ತಿದ್ದೀರಿ, ಕ್ಷಣದಲ್ಲೇ ಜಾಹೀರಾತು ಪಿಜ್ಜಾ ಬಗ್ಗೆ ಬರುತ್ತದೆ. ಇದು ಆಕಸ್ಮಿಕವಲ್ಲ. ಪ್ರತಿ ಅಪ್ಲಿಕೇಶನ್ ನಿಮ್ಮ ಧ್ವನಿ, ಸ್ಥಳ, ಅಭ್ಯಾಸ, ಮನಸ್ಸಿನ ಪ್ಯಾಟರ್ನ್ಗಳನ್ನು ಸಂಗ್ರಹಿಸುತ್ತವೆ. ಕೆಲವು ಅಪ್ಲಿಕೇಶನ್ಗಳು ಇಂದಿನ ಧ್ವನಿಯನ್ನು ಸಹ ರೆಕಾರ್ಡ್ ಮಾಡುತ್ತವೆ. ನಿಮ್ಮ ಮೊಬೈಲ್ನ ಮೈಕ್ ಮತ್ತು ಕ್ಯಾಮೆರಾ ಸಕ್ರಿಯವಾದಾಗ ನಿಮಗೆ ಗೊತ್ತಾಗುವುದೇ ಇಲ್ಲ. ನೀವು ಅದನ್ನು ಎಲ್ಲಿಗೆ ಬೇಕಾದರೂ ತೆಗೆದುಕೊಂಡು ಹೋಗುತ್ತೀರಿ. ಅದರಿಂದ ಅದು ವಿಶ್ವದ ಅತ್ಯುತ್ತಮ ಚರ ಆಗಿದೆ. ಪ್ರಾಮಾಣಿಕತೆಯಿಂದ ಹೇಳಬೇಕಾದರೆ ಮೊಬೈಲ್ ಅದ್ಭುತ ಸಾಧನ. ನೀವು ಯಾರನ್ನಾದರೂ ಸಂಪರ್ಕಿಸಬಹುದು, ಹೊಸ ವಿಷಯಗಳನ್ನು ಕಲಿಯಬಹುದು, ಜೀವನವನ್ನು ದಾಖಲೆ ಮಾಡಬಹುದು. ವೈದ್ಯರು ದೂರದಿಂದಲೇ ರೋಗಿಗಳನ್ನು ಪರೀಕ್ಷಿಸುತ್ತಾರೆ, ವಿದ್ಯಾರ್ಥಿಗಳು ಮನೆಯಲ್ಲೇ ಶಿಕ್ಷಣ ಪಡೆಯುತ್ತಾರೆ. ಮಾಹಿತಿ ಮತ್ತು ಸಂಪರ್ಕ ನಿಮ್ಮ ಜೇಬಿನಲ್ಲೇ ಅಡಗಿರುತ್ತದೆ. ಮೊಬೈಲ್ ಕೆಟ್ಟದ್ದಲ್ಲ, ಆದರೆ ನೀವು ಮೊಬೈಲ್ ಅನ್ನು ಬಳಸುವ ಬದಲು ಮೊಬೈಲ್ ನಿಮ್ಮನ್ನು ಬಳಸಲು ಪ್ರಾರಂಭಿಸಿದಾಗ ಅದು ತುಂಬಾ ಅಪಾಯಕಾರಿಯಾದದ್ದು. ಅತಿಯಾದ ಸ್ಕ್ರೋಲ್ ಮಾಡುವುದು ಏಕಾಗ್ರತೆಯನ್ನು ಕೊಲ್ಲುತ್ತದೆ. ಕಣ್ಣುಗಳ ಶಕ್ತಿ ಮತ್ತು ಶರೀರದ ಭಂಗಿ ಹಾಳಾಗುತ್ತದೆ. ನಿದ್ರೆಗೆ ಕಷ್ಟಪಡಬೇಕಾಗುತ್ತದೆ. ಸೋಷಿಯಲ್ ಮೀಡಿಯಾ ನಿಮ್ಮ ಜೀವವನ್ನು ಇತರರೊಂದಿಗೆ ಹೋಲಿಸಲು ಪ್ರೇರೇಪಿಸುತ್ತದೆ. ಇದರಿಂದ ನಿಮಗೆ ದುಃಖ, ಆತಂಕ, ಅಸಮಾಧಾನ ಉಂಟಾಗುತ್ತದೆ. ಅತ್ಯಂತ ಭಯಾನಕ ಅಂಶವೆಂದರೆ ನೀವು ನಿಲ್ಲಿಸಲು ಪ್ರಯತ್ನಿಸಿದರೂ ಸಾಧ್ಯವಾಗುವುದಿಲ್ಲ. ನಿಮ್ಮ ಮೆದುಳು ಆ ಚಿಕ್ಕ ಡಿಜಿಟಲ್ ನಶೆಗೆ ಮತ್ತೊಮ್ಮೆ ಬಯಸುತ್ತದೆ. ನೀವು ನಿಮ್ಮನ್ನು ನಿಯಂತ್ರಿಸಲು ಸಾಧ್ಯವಾಗುವುದಿಲ್ಲ, ಆದರೆ ಮೊಬೈಲ್ ನಿಮ್ಮನ್ನು ನಿಯಂತ್ರಿಸುತ್ತಿರುತ್ತದೆ. ಒಂದು ಪ್ರಯೋಗದಲ್ಲಿ ಕೆಲವು ಜನರನ್ನು 24 ಗಂಟೆಗಳ ಕಾಲ ಫೋನ್ನಿಂದ ದೂರ ಇರಿಸಲು ಬಯಸುತ್ತಾರೆ. ಕೆಲವೇ ಗಂಟೆಗಳಲ್ಲಿ ಅವರು ಅಶಾಂತ, ಕೋಪ, ಆತಂಕದಿಂದ ತುಂಬಿರುತ್ತಾರೆ. ಒಬ್ಬರು ಹೇಳುತ್ತಾರೆ, ಇದು ನನ್ನ ದೇಹದ ಒಂದು ಭಾಗವನ್ನು ಕಳೆದುಕೊಂಡಂತೆ ಅನಿಸುತ್ತಿದೆ. ವಿಜ್ಞಾನಿಗಳು ಅದೇ ಕ್ಷಣದಲ್ಲಿ ಅರಿತುಕೊಂಡರು, ನಾವು ಈಗಾಗಲೇ ಒಂದು ಡಿಜಿಟಲ್ ಭಯಾನಕ ಚಿತ್ರವನ್ನು ಕಾಣುತ್ತಿದ್ದೇವೆ. ಇಲ್ಲಿ ರಾಕ್ಷಸರು ಇಲ್ಲ, ಪ್ರೇತಗಳು ಇಲ್ಲ, ಆದರೆ ಒಂದು ಬೆಳಗುವ ಪರದೆ ಲಕ್ಷಾಂತರ ಮನಸ್ಸನ್ನು ನಿಯಂತ್ರಿಸುತ್ತಿದೆ. ಸ್ನೇಹಿತರೆ, ಅಗತ್ಯವಿಲ್ಲದ ನೋಟಿಫಿಕೇಶನ್ಗಳನ್ನು ನಿಷ್ಕ್ರಿಯಗೊಳಿಸಿ. ಊಟ ಮಾಡುವಾಗ ಫೋನನ್ನು ಬೇರೆ ಕಡೆ ಇಡಿ. ದಿನಕ್ಕೆ ಕನಿಷ್ಠ 1 ಗಂಟೆ ಫೋನ್ ಮುಟ್ಟದೆ ಕಳೆಯಿರಿ. ಶಾಂತಿ ಮತ್ತು ಏಕಾಗ್ರತೆಯನ್ನು ಮತ್ತೆ ಪಡೆಯಿರಿ. ಸ್ವಾತಂತ್ರ್ಯ ಎಂದರೆ ಫೋನ್ ಅಳಿಸುವುದಲ್ಲ, ಅದರಿಂದ ಬಂದಿಯಾಗದಿರುವುದು. ನೀವು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದರೆ ಬಹುಶಃ ನಿಮ್ಮ ಫೋನ್ ಶತ್ರು ಅಲ್ಲ, ಅದು ನಿಮ್ಮ ಕನ್ನಡಿ. ನೀವು ಎಷ್ಟು ನಿಯಂತ್ರಣ ಕಳೆದುಕೊಂಡಿದ್ದೀರಿ ಎಂಬುದನ್ನು ತೋರಿಸುವ ಕನ್ನಡಿ. ಮುಂದಿನ ಬಾರಿ ನೀವು ಸ್ಕ್ರೋಲ್ ಮಾಡಲು ಹೋಗುವಾಗ ಕ್ಷಣ ಮಾತ್ರ ನಿಲ್ಲಿ. ನಿಮ್ಮನ್ನು ಕೇಳಿ, ನಾನು ನನ್ನ ಫೋನ್ ಹಿಡಿದಿದ್ದೀನಾ ಅಥವಾ ನನ್ನ ಫೋನ್ ನನ್ನನ್ನು ಹಿಡಿದಿದ್ಯಾ ಎಂದು. ಧನ್ಯವಾದಗಳು ಸ್ನೇಹಿತರೆ. ಇಂತಹ ಆಸಕ್ತಿದಾಯಕ ವಿಷಯಗಳು ನಿಮಗೆ ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ಒಂದು ವಿಡಿಯೋದ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೊಮ್ಮೆ ಧನ್ಯವಾದಗಳು.